ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಕೇಶ್ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ಇದೇನು ತೋರಿಸ್ತಾ ಇದ್ದೀನಿ ಅಂತ ಅಂದ್ಕೊಂಡಿದ್ದೀರಾ? ನಮ್ಮ ಮನೆ ಒಲೆ ಫಸ್ಟು ಅದು ಈ ರೀತಿ ಇರಲಿಲ್ಲ, ಸ್ವಲ್ಪ ಕಿತ್ತೋಗಿತ್ತು. ಒಲೆ ರೆಡಿ ಮಾಡ್ಸೋಕ್ಕೋಸ್ಕರ ಇದನ್ನು ಸ್ವಲ್ಪ ಕಿತ್ತಾಕಿದ್ದೀವಿ, ಅಂದರೆ ಸ್ವಲ್ಪ ತೆಗೆದಿದ್ದೀವಿ. ಆಲ್ಮೋಸ್ಟ್ ಇದು ಮೂರು ಥರ ಒಲೆ ಇದ್ದಿದ್ದು. ಸ್ವಲ್ಪ ಅದು ಸಿಮೆಂಟ್ ಕಿತ್ತೋಗಿದ ತಕ್ಷಣ ಅದೇನು ನಾವೇನು ಮಾಡಿದ್ವಿ, ಸ್ವಲ್ಪ ತೆಗೆದ್ವಿ. ಇವಾಗ ಮೂರು ಥರ ಒಲೆ ಮಾಡಬೇಕು ಅಂತ ನಮ್ಮ ಮಾವ ಬಂದಿದ್ದಾರೆ. ಅದಕ್ಕೆ ಫಸ್ಟು ಒಲೆನೆಲ್ಲ ತೊಳೆದು ಕೊಡಿ ಅಂತ ಹೇಳಿದ್ದಾರೆ, ತೊಳೆದು ಕೊಟ್ಟಿದ್ದೀನಿ. ಆಮೇಲೆ ಸೆಕೆಂಡ್ ಒನ್ ಬಂದು ಅವರು ಇವತ್ತು ಶುಕ್ರವಾರ ಒಲೆನ ರೆಡಿ ಮಾಡ್ತಾಯಿದ್ದಾರೆ. ಇನ್ನೊಂದು ನಮಗೇನು ಅಂದರೆ ವಿಶೇಷ ಬಂದು ವಿಷುಕಣಿಗೆ ಬರ್ತಾಯಿದ್ದೀವಿ. ನಿಮಗೆ ಹೊಸ ವರ್ಷ ಯುಗಾದಿ, ನಮಗೆ ವಿಷುಕಣಿ ಅಂತ ಹೇಳ್ತಾರೆ. ಆವತ್ತಿನ ವಿಶೇಷ ಏನು ಅಂತ ನಮ್ಮ ದೊಡ್ಡವ್ರ ಹತ್ರ ತಿಳ್ಕೊಂಡು ಖಂಡಿತ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಇವತ್ತು ಈ ಒಲೆ ಈ ರೀತಿ ಇದೆ. ಫಸ್ಟ್ ಒನ್ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಈ ರೀತಿ ಇದೆ. ಇದನ್ನು ನೋಡೋಣ ಅವರು ಯಾವ ರೀತಿ ಮಾಡಿಕೊಡ್ತಾರೆ ನನಗೆ ಅಂತ. ಆಮೇಲೆ ಲೈಟ್ ಹಾಕಿದ್ರು ಬೆಳಕು ಬರೋಲ್ಲ, ಯಾಕಂದರೆ ಸುತ್ತ ಮರ ಇರೋದ್ರಿಂದ ನನಗೆ ಬೆಳಕೇ ಸಿಗೋಲ್ಲ ಇಲ್ಲಿ ಮನೆಯೊಳಗೆ. ನಾನು ಅವ್ರಿಗೆ ಹೇಳಿದ್ದೀನಿ, ನನಗೆ ಈ ಥರ ಒಲೆ ಅಂದರೆ ಈ ಥರ ಇದೆ ಅಂದರೆ ನಮಗೆ ಕಬೋರ್ಡೆಲ್ಲ ಮಾಡಿಸ್ಕೊಂಡಿಲ್ಲ ನಾನು ಅಡುಗೆ ಮನೇಲಿ ಜಾಸ್ತಿ. ಫಸ್ಟು ಇದು ತಾತನ ಕಾಲದಿಂದ ಮನೆ, ತಾತನ ಕಾಲದಿಂದ ಮೊಮ್ಮಗನಿಗೆ ಬಂತು, ಮೊಮ್ಮಗನಿಂದ ಇವಾಗ ನಾನು ಸೊಸೆ ಬಂದಿದ್ದೀನಲ್ಲ, ನನ್ನ ಕೈಲಿ ಇವಾಗ ಇದೆ. ಈ ಮನೇನ ಯಾವ ರೀತಿ ರೆಡಿ ಮಾಡಿಸ್ಬೇಕು ಅಂತ ನಾನು ಒಂದೊಂದೇ ಪ್ಲಾನ್ ಮಾಡಿ ನಮ್ಮ ಮನೆಯವ್ರನ್ನ ಕೇಳಿಕೊಂಡು ಒಂದೊಂದೇ ಮಾಡಿಸ್ಕೋತಾ ಇರೋದು. ಈ ರೀತಿ ಇವಾಗ ಇದು ಫುಲ್ಲು ಸಿಮೆಂಟಲ್ಲಿ ಮಾಡ್ತಾರೆ ಅವರು. ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲ, ಅವ್ರದ್ದೇನು ಪ್ಲ್ಯಾನ್ ಇದೆ ಅಂತಲೂ ಗೊತ್ತಿಲ್ಲ. ಆಮೇಲೆ ನಾನು ಇಲ್ಲಿ ಸ್ಟ್ಯಾಂಡ್ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದೀನಿ. ನೋಡೋಣ ಯಾವ ರೀತಿ ಸ್ಟ್ಯಾಂಡ್. ಇವತ್ತು ಶುಕ್ರವಾರ ಬೇರೆ, ಇಲ್ಲಿ ಧೂಳು ಹೊಡೆಯೋಂಗಿಲ್ಲ. ನೆನ್ನೆ ಬೇರೆ ಸ್ವಲ್ಪ ಬೇರೆ ಕೆಲಸ ಇತ್ತು, ಅದಕ್ಕೆ ನಾನು ಹೊಡೆದಿಲ್ಲ. ಫುಲ್ಲು ರೆಡಿ ಆದಮೇಲೆ ಫುಲ್ಲು ಇದನ್ನು ಅಂದರೆ ಈ ರೀತಿ ಇದೆ ನೋಡಿದ್ರಲ್ಲ, ಈ ರೀತಿ ಇದೆ. ನಾನು ಇದು ಯಾವ ಗೆಟಪ್ ಕೊಡ್ತೀನಿ ಅಂತ ನೋಡೋಣ. ಪೇಂಟ್ ಅಂತೂ ಹೊಡೆಯೋಕ್ಕಾಗಲ್ಲ, ಫುಲ್ ಕರ್ರಗಾಗ್ಬಿಟ್ಟಿದೆ. ಸ್ವಲ್ಪ ನೀಟ್ ಮಾಡಿ ಕ್ಲೀನ್ ಮಾಡಿ ನನ್ನ ಮನೆ ಮಹಾಲಕ್ಷ್ಮಿನ ಯಾವ ರೀತಿ ತರ್ತೀನಿ ಅಂತ ಕಾದು ನೋಡಿ. ಖಂಡಿತ ನನಗೆ ಒಲೆ ಅಂದರೆ ನನಗೆ ತುಂಬ ಇಷ್ಟ. ಯಾಕಂದರೆ ಚಿಕ್ಕ ವಯಸ್ಸಿಂದನೂ ನನಗೆ ಒಲೆ ಮೇಲೆ ತುಂಬ ಇಂಟ್ರೆಸ್ಟ್ ಜಾಸ್ತಿ. ನನಗೆ ಸ್ಟವ್ ಮೇಲೆ ಅಡುಗೆ ಮಾಡೋದಕ್ಕಿಂತ ಒಲೆ ಮೇಲೆ ಅಡುಗೆ ಮಾಡೋದು ತುಂಬ ಇಂಟ್ರೆಸ್ಟ್ ನನಗೆ. ಅದೇನೋ ಒಂಥರ ಕ್ರೇಜಿ ಅಂತಲೇ ಹೇಳ್ಬೋದು, ಒಂಥರ ಹುಚ್ಚು ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಎಲ್ಲ ಇವಾಗ ಗ್ಯಾಸ್ ಮೇಲೆ ಇಷ್ಟಪಡ್ತಾರೆ, ಆದರೆ ನನಗೆ ಮಾತ್ರ ಒಲೆ ಮಾತ್ರ ತುಂಬ ಇಷ್ಟ. ಅದಕ್ಕೆ ನಾನು ನಮ್ಮ ಮನೇಲಿ ಗಲಾಟೆ ಮಾಡಿ ನನಗೆ ನೀನು ಗ್ಯಾಸ್ ತಗೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಗ್ಯಾಸ್ ಎಮರ್ಜೆನ್ಸಿಗೆ ಇರಲಿ, ಗ್ಯಾಸೂ ಇದೆ, ಇಲ್ಲ ಅಂತಲ್ಲ ನೋಡಿ, ಗ್ಯಾಸೂ ಇದೆ ನಮ್ಮ ಮನೇಲಿ. ಗ್ಯಾಸ್ ಆಲ್ಮೋಸ್ಟ್ ಇದ್ದೇ ಇರುತ್ತೆ ಯಾವಾಗ್ಲೂ, ಗ್ಯಾಸಿಗೇನೂ ಪ್ರಾಬ್ಲಮ್ ಇಲ್ಲ. ಸುಮಾರು ಜನ ಲೈವಲ್ಲಿ ಬಂದು ಕೇಳ್ತಾರೆ ಯಾಕೆ ಗ್ಯಾಸ್ ಇಲ್ಲ ಅಂತ. ಖಂಡಿತ ಗ್ಯಾಸ್ ಇದೆ. ಸೌದೆ ಮೊದಲೆಲ್ಲ ಇಲ್ಲಿ ಇಟ್ಕೊತಿದ್ದೆ, ಇವಾಗ ಸೌದೆ ನಾನು ಇಲ್ಲಿ ಇಟ್ಕೊಂಡಿದ್ದೆ. ಒಲೆ ಎಲ್ಲ ಕ್ಲೀನ್ ಮಾಡಿ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಆ ಒಲೆನೇ, ಈ ಕಬ್ಬಣದ ಒಲೆನೇ, ಮೂರು ಒಲೆ ತಂದಿದ್ದೀವಲ್ಲ, ಈ ಮೂರು ಒಲೆನೇ ಇಲ್ಲಿ ಅವರು ಫಿಕ್ಸ್ ಮಾಡಿಕೊಡ್ತಾರೆ. ಆಚೆ ಕಡೆ ಸೌಂಡ್ ಇದೆ, ಸೌಂಡ್ ಏನಿಲ್ಲ, ರೆಡಿ ಮಾಡ್ತಾಯಿದ್ದಾರೆ.
ನೋಡಿ ಫ್ರೆಂಡ್ಸ್, ನಾವು ಸಿಮೆಂಟ್ ಕಲಸುವಾಗ ಇದಕ್ಕೆ ಉಪ್ಪು ಹಾಕ್ತಾರಂತೆ ನೋಡಿ. ಉಪ್ಪು ಹಾಕಿ ಕಲಸೋದು ನೋಡಿ. ನಾನೇ ಕಲಿಸ್ತಾ ಇರೋದು, ಮಾವ ಹೇಳ್ಕೊಡ್ತಾ ಇದ್ದಾರೆ ಸಿಮೆಂಟ್ ಹೆಂಗೆ ಕಲಸ್ಬೇಕು ಏನೋ ಅಂತ. ಇಲ್ಲೇನು ಶಾಸ್ತ್ರ ಅಂತ. ಅಯ್ಯೋ. ಉಪ್ಪು ಹಾಕಿ ಕಲಿಸ್ಬೇಕಂತೆ. ಇದು ಉಪ್ಪು ಇಡೋದ ഇത് ചെയ്ത എന്താവും വച്ചാ? ഉപ്പ് നമ്മൾ അങ്ങനെ ഇട്ടാൽ എന്താവും?
അടുപ്പ് പിടിച്ച് നോക്കണം.
അത് എന്തിനാ അങ്ങനെ ചെയ്യുന്നത്?
അത് നനവിന് വേണ്ടി. അടുപ്പ് എപ്പോഴും തീയല്ലേ?
ആ.
എപ്പോഴും തീയരിയല്ലേ?
ആ.
അതിന് നനവിന് വേണ്ടി ഒരു
അതിനാണ് അടുപ്പിൽ ഉപ്പിട്ടിട്ട് സിമെന്റ് മിക്സ് ചെയ്യുന്നത്. ಏನೋ ಹೇಳಿದ್ರು, ನನಗೆ ಅರ್ಥ ಆಗಿಲ್ಲ, ಹೇಳ್ಬಿಟ್ಟು ಹೇಳ್ತೀನಿ. ഇനി ശകലം ഉപ്പെടുത്തണോ? മതിയോ? ಈ ಉಪ್ಪು ಮಳೆ ಮಳೆ. ಜಾಸ್ತಿ ವೆಯ್ಟ್ ಎತ್ತರೆ ಬೇಸರ ಹೊಡೆದೋಗ್ಬಿಡುತ್ತೆ. ಸಾಕು.
ಕೇರಳದಲ್ಲಿ ಸಿಕ್ಕಾಪಟ್ಟೆ ಮಳೆ, ಸಿಡ್ಲು. ಒಂದು ಲೆವೆಲ್ಗೆ ತಂದಿದ್ದಾರೆ, ಇನ್ನೂ ಮಾಡ್ತಾ ಇದ್ದಾರೆ. ರೆಡಿ ಆದಮೇಲೆ ತೋರಿಸ್ತೇನೆ. ಫ್ರೆಂಡ್ಸ್, ಲಾಸ್ಟಲ್ಲಿ ಫೈನಲ್ ಲುಕ್ ಕೊಟ್ಟಿದ್ದೀವಿ ನಮ್ಮ ಮನೆ ಮಹಾಲಕ್ಷ್ಮಿಗೆ. ನೋಡಿ, ಈ ರೀತಿ ಆಗಿದೆ. ಪೇಂಟ್ ನಾನೇ ಹೊಡೆದಿದ್ದು. ಕಲರ್ ಚೆನ್ನಾಗಿದೆ ಹೇಳಿ.
ಚೆನ್ನಾಗಿದೆಯಲ್ಲ? ಚೆನ್ನಾಗಿದೆ ಚೆನ್ನಾಗಿದೆ ಅಂತೇಳಿ ತುಂಬ ಐಡಿಯಾ ಮಾಡಿಸಿ ನಾನು ಇದು ನಮ್ಮ ಮಾವ ಇವರೇನಂದರು 3 ಒಲೆ ಇಟ್ಟರು. ಒಲೆ ಇಟ್ಟ ಮೇಲೆ ಈ ಟೈಲ್ಸ್ ಎಲ್ಲ ಅವ್ರೇನು ಐಡಿಯಾ ಕೊಟ್ಟು ನಾನೇ ಸ್ವಲ್ಪ ಹೇಳಿ ನನಗೆ ಟೈಲ್ಸ್ ಇಟ್ಕೊಡಿ, ಪಾತ್ರೆ ಇಡೋಕ್ಕೆ ಬೇಕು ನನಗೆ ಅಂತ. ಸೊ ಮಾಮೂಲಿ ಅವರು ಮಾಮೂಲಿ ಥರ ಒಲೆ ಥರನೇ ಮಾಡ್ತಾಯಿದ್ರು. ನನಗಿಲ್ಲ ಸ್ವಲ್ಪ ಟೈಲ್ಸ್ ಇಟ್ಕೊಡಿ ಅಂತ ಹೇಳಿದೆ. ಆಮೇಲೆ ಪೇಂಟು ನಂದೇ ಸ್ವಲ್ಪ colour purple dark colour select ಮಾಡಿದೆ. ಫೈನಲ್ ಲುಕ್ ಈ ಥರ ಇದೆ. ಹೇಗೆ ಅನಿಸ್ತು ನಿಮಗೆ? ಪರವಾಗಿಲ್ಲ, ಓಕೆನಾ? ಇದು ಏನಂದರೆ ನಮ್ಮನೆ ಮಹಾಲಕ್ಷ್ಮಿ ಚೆನ್ನಾಗಿದ್ರಲ್ವ, ನಾವು ಚೆನ್ನಾಗಿರೋದಕ್ಕೆ ಚೆನ್ನಾಗಿ ಮಾಡಿದ್ದಾರೆ. ನನಗೆ ಖುಷಿ ಆಯಿತು. ಈ ರೀತಿ ಇಷ್ಟು ಲುಕ್ ಬರುತ್ತೆ ಅಂತ ನಾನು ಅಂದ್ಕೊಂಡಿಲ್ಲ, ಈ ರೀತಿ ಚೆನ್ನಾಗಿ ಬರುತ್ತೆ ಅಂತಲೂ ಅಂದ್ಕೊಂಡಿಲ್ಲ. ಒಳ್ಳೆ ಸಖತ್ತಾಗಿ ಬಂದಿದೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ವೀಡಿಯೋ ನೋಡೋದಕ್ಕಿಂತ ಡೈರೆಕ್ಟಾಗಿ ತುಂಬ ಚೆನ್ನಾಗಿದೆ. ಇನ್ನು ಖುಷಿ ಖುಷಿಯಾಗಿ ಒಲೆ ಹಚ್ಬೋದು. ಒಂದು ಒಲೆ ಅಂದರೆ 3 ಒಲೆ ಇದೆ. ನಮ್ಮ ಮನೆ ಮಹಾಲಕ್ಷ್ಮಿ ರೆಡಿಯಾಗಿದ್ದಾಳೆ. ದೀಪ ಹಚ್ಚೋಕ್ಕೋಸ್ಕರ ನಾನು ಅಂದರೆ ದೀಪ ಎಲ್ಲ ಒಲೆ ಹಚ್ಚೋಕ್ಕೋಸ್ಕರ ಎಲ್ಲನೂ ರೆಡಿ ಮಾಡ್ಕೊಂಡಿದ್ದೀನಿ. ಎಲ್ಲಿ ಹೇಗೆ ಮಾಡ್ತಾರೋ ನನಗೆ ಗೊತ್ತಿಲ್ಲ. ನನಗೆ ಬಂದ ಹಾಗೆ ಅಂದರೆ ನಾವು ಬ್ಯಾಂಗ್ಳೂರು ಹೇಗೆ ಮಾಡ್ತೀವೋ ಆ ರೀತಿ ನಾನು ಮಾಡ್ತಾಯಿದ್ದೀನಿ. ಎಲ್ಲ ರೆಡಿಯಾಗಿದೆ. ಹಾಲು ತಂದಿಟ್ಟಿದ್ದೀನಿ, ಕರ್ಪೂರ ತಂದಿಟ್ಟಿದ್ದೀನಿ. ಇವಾಗ ಒಲೆ ಹಚ್ಚೋಣ. ಎಲ್ಲರೂ ಇದ್ದೀರಲ್ವಾ, ನೋಡ್ತಾ ಇದ್ದೀರಲ್ವಾ? ಇದೇನೋ ಒಲೆ ಹಚ್ಚೋಕ್ಕೆ ಶಾಸ್ತ್ರ ನೋಡಬೇಕಂತೆ. ಅಂದರೆ ಇವತ್ತಿಂದ ಗುಳಿ ಕಾಲ ರಾಹುಕಾಲ ಕೇಳಿಬಿಟ್ಟು ನಾನು ಹಚ್ತಾ ಇದ್ದೀನಿ. ಬೆಳಗ್ಗೆನೇ ಫುಲ್ ಕೆಲಸ, ಮನೆ ಮುಂದೆಲ್ಲ ಆಚೆ ಎಲ್ಲ ಕ್ಲೀನ್ ಮಾಡಿ ಮೈಕ್ ಬೇರೆ ಹಾಕ್ಬಿಟ್ಟಿದ್ದಾರೆ. ಒಲೆ ಹಚ್ತಾ ಇದ್ದೀನಿ.